ಕಾವೇರಿ ನೀರು ಹಂಚಿಕೆ ವಿವಾದದ ಸಂಬಂಧ ನ್ಯಾಯಾಲಯದಲ್ಲಿ ವಿಚಾರಣೆಗೆ ದಿನಾಂಕ ನಿಗದಿಯಾಗಿದ್ದು, ಈ ಸಂಬಂಧ ವಕೀಲರೊಂದಿಗೆ ಚರ್ಚಿಸಲು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇಂದು ದೆಹಲಿಗೆ ತೆರಳಿದ್ದಾರೆ. ದೆಹಲಿಗೆ ತೆರಳುವ ಮುನ್ನ ಸುದ್ದಿಗಾರರೊಂದಿಗೆ ಅವರು, ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ನಡೆಸಬೇಕು ಎಂದು ಸರ್ಕಾರ ತೀರ್ಮಾನಿಸಿದೆ. ಈ ಗಣತಿಯ ಸಂದರ್ಭದಲ್ಲಿ ಹಲವು ಅಂಶಗಳು ದೋಷಪೂರಿತವಾಗಿದ್ದು, ಗಣತಿಯನ್ನು ಮುಂದೂಡುವಂತೆ ಸರ್ಕಾರವನ್ನು ಒತ್ತಾಯಿಸಲು ಹಲವು ಸಮುದಾಯಗಳು, ವಿಶೇಷವಾಗಿ ಮಠಾಧೀಶರು, ಮುಖಂಡರ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಗಿದೆ. ಆದರೆ ತಾವು ಸರ್ಕಾರದ ಭಾಗವಾಗಿರುವುದರಿಂದ ಸಮಾಜದ ಅಭಿಪ್ರಾಯಗಳ ಬಗ್ಗೆ ಬಹಿರಂಗವಾಗಿ ಪ್ರತಿಕ್ರಿಯಿಸುವುದು ಸೂಕ್ತವಲ್ಲ. ನಂತರದ ದಿನಗಳಲ್ಲಿ ಇದರ ಬಗ್ಗೆ ಮಾತನಾಡುವುದಾಗಿ ಹೇಳಿದರು.
ಕಾವೇರಿ ಇಶ್ಯೂಸ್ ಬರ್ತಾ ಇದೆ, ಡೇಟ್ ಫಿಕ್ಸ್ ಆಗಿದೆ. ಆ ದೃಷ್ಟಿಯಿಂದ ಹೋಗ್ತಾ ಇದ್ದೀನಿ. ಲಾಯರ್ಗಳೆಲ್ಲ ಕರೆದು ಮಾತುಕತೆ ಮಾಡಬೇಕು, ಆ ದೃಷ್ಟಿಯಿಂದ ಹೋಗ್ತೀನಿ. ಈಗ ನಾನು ಅದು ಆ ವಿಚಾರ ನಾನು ಸರ್ಕಾರದಲ್ಲಿದ್ದೀನಿ, ಸಮಾಜದವರು ಮಾತಾಡ್ತಾರೆ, ನಾನು ಅದಕ್ಕೇನು ಮಾತಾಡೋದಿಲ್ಲ. ಅದು ಅವ್ರ ಅಭಿಪ್ರಾಯ ನೋಡೋಣ, ಆಮೇಲೆ ಮಾತಾಡೋಣ.